Hey everyone, you're watching News Insights.
ಆದಾಗ 100 ರೂಪಾಯಿ ಸಂಭಾವನೆ ಗೌರವಧನವಾಗಿ ನಮ್ಮನ್ನು ನೇಮಕಾತಿ ಮಾಡ್ಕೊಂಡಿರ್ತದೆ. ಈ ದಿನ 25 2025 ಈ ಒಂದು ಮಾಸಿಕ ಇದರಲ್ಲಿ ನಮಗೆ ಗೌರವಧನವಾಗಿ ಸರ್ಕಾರ 500 1000 ಅಂತ ಮಾಡಿ ನಮಗೆ 15,000 ರೂಪಾಯಿ ಗೌರವಧನ ಕೊಡ್ತಾ ಇದೆ. ಈ 15,000 ಗೌರವಧನದಲ್ಲಿ ಇವತ್ತು ನಮ್ಮ ಕುಟುಂಬಗಳು, ಗ್ರಾಮ ಸಹಾಯಕರಾದ ನಾವು ನಮ್ಮ ಹೆಂಡತಿ ಮಕ್ಕಳನ್ನ ಪೋಷಣೆ ಮಾಡೋದಕ್ಕೆ ಬಹಳ ಕಷ್ಟ ಇದೆ ಈ ದಿನ ಬೆಲೆ ಏರಿಕೆಯಲ್ಲಿ. ಆದ್ದರಿಂದ ಈ ಘನ ಸರ್ಕಾರ ನಮಗೇನು ಹಿಂದೆ ನಾವು ಬೆಳಗಾಂ ಅಧಿವೇಶನದಲ್ಲಿ ನಾವು ಈ ಸರ್ಕಾರ ಬಂದಾಗ ನಾವು ಅಧಿವೇಶನದಲ್ಲಿ ನಾವು ಒಂದು ಹೋರಾಟನ ರಾಜ್ಯ ಮಟ್ಟದ ಒಂದು ಚಳುವಳಿಯನ್ನು ನಾವು ಮಾಡ್ತೀವಿ. ನಮ್ಮ ಹೋರಾಟಕ್ಕೆ ನಮ್ಮ ಪಾವಗಡ ಶ್ರೀರಾಮಣ್ಣವರು ಕೂಡ ನಮ್ಮ ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿರ್ತಾರೆ. ನಾವು ಇಡೀ ರಾಜ್ಯ 10,040 ಜನ ಹೋರಾಟಕ್ಕೆ ನಿಂತಾಗ ಸನ್ಮಾನ್ಯ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಾಹೇಬರು ಆ ಒಂದು ಮುಷ್ಕರಕ್ಕೆ ಭಾಗವಹಿಸಿ, ನೋಡಪ್ಪ ಸರ್ಕಾರ ಈಗ ಬಂದಿದೆ, ನಾನು ಈಗ ಹೊಸದಾಗಿ ಕಂದಾಯ ಮಂತ್ರಿ ಆಗಿದ್ದೀನಿ, ನಿಮ್ಮ ಬೇಡಿಕೆಗಳು ಏನೇನಿದೆ ನಾನು ಅದನ್ನು ಕೂಲಂಕುಷವಾಗಿ ಸರ್ಕಾರದ ಮಟ್ಟದಲ್ಲಿ ನಿಮ್ಮ ಕಡತವನ್ನು ನಾನು ಪರಿಶೀಲನೆ ಮಾಡ್ತೀನಿ, ನಾನು ತರಿಸ್ಕೊಳ್ತೀನಿ, ತರಿಸ್ಕೊಂಡು ಈಗ ಹೊಸ ಮಂತ್ರಿಯಾಗಿ ನಾನು ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಿಮ್ಮ ಕಷ್ಟ ನಿಮ್ಮ ನೋವು ನಮಗೆ ಅರಿವಾಗಿದೆ, ನಾನು ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಗ್ರಾಮ ಸಹಾಯಕರ ಮೂಲತಃ ಹಳ್ಳಿಯಲ್ಲಿ ರೈತರಿಗೆ ಮತ್ತು ಎಲ್ಲ ಒಂದು ಸರ್ಕಾರಕ್ಕೆ ಒಂದು ಸವಲತ್ತುಗಳನ್ನು ದೊರಕಿಸ್ಕೊಡೋರು ನೀವೇ ಗ್ರಾಮ ಸಹಾಯಕರು, ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಗ್ರಾಮ ಸಹಾಯಕರು ನೀವೇನೆ. ವಿಲೇಜ್ ಅಕೌಂಟೆಂಟು RI DT tahsildar 2 ವರ್ಷ 3 ವರ್ಷ ಇರ್ತಾರೆ, ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ವರ್ಗಾವಣೆಯಾಗಿ ಹೋಗ್ತಾರೆ. ಮೂಲ ಹಳ್ಳಿಯಲ್ಲಿ ಕೆಲಸ ಮಾಡೋರೇ ಗ್ರಾಮ ಸಹಾಯಕರು. ಇವತ್ತು ರಾಜ್ಯ ಮಟ್ಟದಲ್ಲಿ ಸರ್ಕಾರಕ್ಕೆ ಏನಾದರೂ ಒಂದು ಹೆಸರು ಬರಬೇಕಾದ್ರೆ ಗ್ರಾಮ ಸಹಾಯಕರು ಬೆಳೆ ಸರ್ವೆ ಇರ್ಬೋದು, ಕ್ರಾಪ್ ಸರ್ವೆ ಇರ್ಬೋದು, ಒಂದು ಡಿಜಿಟಲ್ ಇರ್ಬೋದು, ಒಂದು ಸರ್ಕಾರಿ ಜಮೀನು ಗುರುಸೋದಿರ್ಬೋದು, ಒಂದು ಸರ್ಕಾರಿ ಜಾಗನ ಇಂಥವ್ರು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಿ ತೆರವುಗೊಳಿಸೋದಿರ್ಬೋದು, ಪ್ರತಿಯೊಂದು ಕೆಲಸವನ್ನು ಗುರುತಿಸೋದು ಗ್ರಾಮ ಸಹಾಯಕರು. ಇವತ್ತು ಜಿಲ್ಲಾಧಿಕಾರಿಗಳು ಒಂದು ಪ್ರಶಂಸೆ ಗ್ರಾಮ ಸಹಾಯಕರಿಗೆ ಪ್ರಶಂಸೆಯನ್ನು ಕೊಟ್ಟಿದ್ದಾರೆ. ಈಗ ಹಿಂದೆ ಹೊಸಪೇಟೆಯಲ್ಲಿ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ ಎಲ್ಲ ಒಂದು ಸಮಾವೇಶ ಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಹೆಸರು ಬರಬೇಕು ಅಂತ ಒಂದು ಸಮಾವೇಶ ಅಂತ ಮಾಡಿದಾಗ ರಾಜ್ಯ ಮಟ್ಟದ ಒಂದು ಸಮಾವೇಶವನ್ನು ಮಾಡ್ತಾರೆ. ಅಲ್ಲಿ ಕೂಡ ಗ್ರಾಮ ಸಹಾಯಕರದ ಒಂದು ಕಂದಾಯ ಸಚಿವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಗ್ರಾಮ ಸಹಾಯಕರು ಕಂದಾಯ ಇಲಾಖೆಯವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಇವತ್ತು ನಮ್ಮ ಸರ್ಕಾರಕ್ಕೆ ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ ಅಂತ ಕೂಡ ಅಲ್ಲಿ ಘೋಷಣೆ ಮಾಡ್ತಾರೆ. ಇದೇ ರೀತಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗ್ರಾಮ ಸಹಾಯಕರನ್ನ ಏನಾದರೂ ಒಂದು ಮಾಡಿ ಈ ಗ್ರಾಮ ಸಹಾಯಕರಿಗೆ ಒಂದು ಡಿ ಗ್ರೂಪ್ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ಅವರಿಗೆ ಒಂದು ಸೇವಾ ಭದ್ರತೆ ಮಾಡಿ ಡಿ ದರ್ಜೆ ವೇತನ ಶ್ರೇಣಿ 27,000 ರೂಪಾಯಿ ಕೊಡಬೇಕು ಅಂತೇಳಿ ಮೊನ್ನೆ 2 ವರ್ಷದ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಂದಾಯ ಸಚಿವರಿಗೆ ಹೇಳ್ತಾರೆ. ಅದರಂತೆಯೇ ನಾವು ಕೂಡ ಕಂದಾಯ ಇಲಾಖೆ ಕೇಂದ್ರ ಸಂಘ ನಾವು ಇಲಾಖೆವಾರು ಅಧಿಕಾರಿಗಳನ್ನ ಭೇಟಿ ಮಾಡಿ ನಮ್ಮ ಕಡತವನ್ನ ನಾವು ಪುಟಪ್ ಮಾಡಿಸಿ ಇವತ್ತು ನಮ್ಮ ಗ್ರಾಮ ಸಹಾಯಕರ ಕಡತ ಡಿ ದರ್ಜೆ ನೌಕರರಾಗಿ ಪರಿಗಣಿಸಬೇಕು ಅಂತೇಳಿ ನಮ್ಮ 27,000 ವೇತನ ಶ್ರೇಣಿ ನಿಗದಿ ಮಾಡಬೇಕಂತೇಳಿ ನಾವು ಮನವಿ ಕೊಟ್ಟಾಗ ಸನ್ಮಾನ್ಯ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಅವರು ನಮ್ಮ ಕಡತವನ್ನು ಪರಿಶೀಲನೆ ಮಾಡಿ ಶಿಫಾರಸು ಮಾಡಿ ಕಂದಾಯ ಸಚಿವರ ಗಮನಕ್ಕೆ ತಂದು ಇವತ್ತು ಹಣಕಾಸು ಇಲಾಖೆಗೆ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಹಣಕಾಸು ಇಲಾಖೆಯಲ್ಲಿ ನಾವು ಹಿಂದೆ ಅತೀಕ್ ಸಾಹೇಬರಿದ್ದರು, ಹಣಕಾಸು ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳಿದ್ರು, ಅವರು ಕೂಡ ನಾವು ಭೇಟಿ ಮಾಡಿದ್ವಿ. ಆಯ್ತು, ನಾನು ಸಿಎಂ ಹತ್ರ ನಾನು ಮಾತಾಡಿ ನಿಮ್ಮ ಬೇಡಿಕೆ ಈಡೇರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವರು ನಿವೃತ್ತಿ ಆದರು. ನಿವೃತ್ತಿ ಆದ ನಂತರ ಈಗ ಹೊಸ ಸಾಹೇಬರು ಬಂದಿದ್ದಾರೆ, ರಿತೇಶ್ ಕುಮಾರ್ ಸಿಂಗ್ ಸಾಹೇಬರು. ಅವರು ಕೂಡ ನಾವು ಮನವೊಲಿಸಿ ಅವ್ರನ್ನ ಭೇಟಿ ಮಾಡಿದ್ದೀವಿ. ಆಯ್ತಪ್ಪ, ನಾನು ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ನಾನು ನಿಮ್ಗೆ ಏನಾದರೂ ಒಂದು ಅನುಕೂಲ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹೇಳಿ ಈಗ ಕಡತ ಈಗ ಮೊನ್ನೆ ಬಜೆಟಲ್ಲೇ ಆಗ್ಬೇಕಾಗಿತ್ತು, ಬಜೆಟ್ಗೆ ಹೋಯಿತು ಕಳೆದ ಬಜೆಟಲ್ಲಿ. ಅಲ್ಲಿ ಹೋಗಿ 2-3 ಸಾರಿ ಸನ್ಮಾನ್ಯ ಕಂದಾಯ ಸಚಿವರು ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ರು. ಮಾಡಿದ್ರು ಕೂಡ ಅಂಗನವಾಡಿಯವರಿಗೆ, ಆಶಾ ಕಾರ್ಯಕರ್ತರಿಗೆ, ಅತಿಥಿ ಉಪನ್ಯಾಸಕರಿಗೆ 1,000 2,000 ಘೋಷಣೆ ಮಾಡಿದ್ರು. ಬಟ್ ಆದ್ರೆ ಗ್ರಾಮ ಸಹಾಯಕರಿಗೆ ಘೋಷಣೆ ಮಾಡಿಲ್ಲ. ನಾವು ಏನ್ ಪಾಪ ಮಾಡಿದ್ದೀವಿ? ನಾವು ದುಡಿತಾ ಇದ್ದೀವಿ, ನಾವು ಕೆಲಸ ಮಾಡ್ತಾ ಇದ್ದೀವಿ, ಇವತ್ತು ಜನರಿಗೆ ನಾವು ಬಂದಿದೆ, ದಯವಿಟ್ಟು ಇವ್ರಿಗೆ ಏನಾದ್ರೂ ಮಾಡಿ ಒಂದು ವೇತನವನ್ನು ಹೆಚ್ಚಳ ಮಾಡಿ ಇವರಿಗೆ ಡಿ ಗ್ರೂಪ್ ಇಲ್ಲಾಂದ್ರೆ ಸೇವಾ ಭದ್ರತೆಯನ್ನು ಮಾಡಿಕೊಡಿ ಅಂತೇಳಿ ನಮ್ಮ ಕಂದಾಯ ಸಚಿವರಿಗೆ ಹಾಗೂ ಕೃಷ್ಣ ನಮ್ಮ ಇದರಲ್ಲಿ ಮುಖ್ಯಮಂತ್ರಿಗಳಿಗೆ ಮನವೊಲಿಸಬೇಕು. ಕಂದಾಯ.